नमस्कार न्यूज टोटी सिक्स के स्वागत ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯದ ಹತ್ತು ಮತ್ತು ಹನ್ನೊಂದನೆಯ ದೀಕ್ಷಾಂತ ಘಟಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯದ ಹತ್ತು ಮತ್ತು ಹನ್ನೊಂದನೆಯ ದೀಕ್ಷಾಂತ ಘಟಿಕೋತ್ಸವ ಸಮಾರಂಭವನ್ನು ವಿಶ್ವವಿದ್ಯಾನಿಲಯದ ಕುಲಾಧಿಪತಿಗಳು ಗಣವತ್ತ ರಾಜ್ಯಪಾಲರಾದ ಶ್ರೀ ತಾವರ್ ಚಂದ್ ಗೆಹ್ಲೋಟ್ ಅವರ ಅನುಮತಿಯೊಂದಿಗೆ ದಿನಾಂಕ ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಕ್ರವಾರ ಬೆಳಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ಸರ್ ಪುಟ್ಟಣ್ಣ ಚಿಟ್ಟ ಪುರಭವನ ಜೇಸಿ ರಸ್ತೆ ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ ು ಸಮಾರಂಭದ ಅಧ್ಯಕ್ಷತೆಯನ್ನ ಕರ್ನಾಟಕ ರಾಜ್ಯದ ಘನವೆತ್ತ ರಾಜ್ಯಪಾಲರು ಹಾಗೂ ವಿಶ್ವವಿದ್ಯಾನಿಲಯದ ಕುಲಾಧಿಪತಿಗಳಾದ ಶ್ರೀ ತಾವರ್ಚಂದ್ ಗೆಲ್ಲೋಟ್ ಅವರು ಅಧ್ಯಕ್ಷತೆಯನ್ನ ವಹಿಸಿಕೊಂಡಿದ್ದರು ಈ ಘಟಿಕೋತ್ಸವದಲ್ಲಿ ವಿಶ್ವವಿದ್ಯಾನಿಲಯದ ಸಹ ಕುಲಾಧಿಪತಿಗಳು ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾ ಸಿ ಸುಧಾಕರ್ ಅವರು ವಿಶಿಷ್ಟ ಅತಿಥಿಗಳಾಗಿ ಭಾಗವಹಿಸಿದ್ರು ಹಾಗೂ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಡಾಕ್ಟರ್ ಅಹಲ್ಯಾ ಎಸ್ ರವರು ಸ್ವಾಗತ ಭಾಷಣವನ್ನ ಮಾಡಿದ್ರು ರಾಷ್ಟಪತಿ ಪುರಸ್ಕೃತರು

The Affiliated College Teachers Association conducted a seminar called Ukaveedanam Upayogita at Nielkote in collaboration with KSU. Secretary of UGC was the keynote speaker in this seminar. Placement cell has been established to give thrust towards the employability option for Sanskrit graduates and post graduates. The university has conducted and participated in number of walkathons, exhibitions, academic events and conferences. Aiming at enhancing the spread of Sanskrit education. 10-day residential faculty development program was conducted for all the 500 plus teachers of granting aid patashala from Directorate of Sanskrit Studies. The university is committed to the implementation of state education policy from this year onwards. All mandatory activities directed by Higher Education Council, Higher Education Department, and UGC, like Red Cross, NSS. अभी कंडक्टेड रेगुलरी ऑफ टेंथ एंड इलेवंथ कॉन्वॉकेशन या अवस्थास्यम के लिए यह सर्व क्षेत्र महीने तले तावत संस्कृत भाषे लोकेशु प्रचलित शब्दी शिवास्त्रे संतुपन्ता न हां जयतु संस्कृतमुं जयतु भारत केरावर्षाना समाजसेवा धर्मधराना समाजसेवा प्रत्यक्षिया डॉक्टर वेनाम के साथ रहकर त मराठी संस्कृत हिंदी भाषा प्रतकुशला श्री सद्गु सिद्धलीर विजय श्री सद्गुब्रह्मलीर महात्म इन ग्रंथवीर्वाणवाणी भाषणे अतिर साधारण शुद्धाता इन समग्रे नंदेशख्य ग्रमे कृषिकेभ्य गृहिणीभ्य बाेभभ्य वैदेभ्य संस्कृत जग्रंतु రాస్త్రగో విద్వంసమాప ఆత్మానం వ్యాపారయంత అని విద్వండి చెండ్రి బరేళ్ళ సెంట్రీగా

प्रमदितव्यं धर्मान् प्रमदितव्यम् कुशला ವಿಶ್ವವಿದ್ಯಾಲಯದ ಹತ್ತನೇ ಮತ್ತು ಹನ್ನೊಂದನೆಯ ಕಟಕೋತ್ಸವದ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವ ಕರ್ನಾಟಕ ಸರ್ಕಾರದ ಗಣತ ವ್ಯವತ್ತ ರಾಜ್ಯಪಾಲರು ವಿಶ್ವವಿದ್ಯಾಲಯದ ಕುಲಾಧಿಪತಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ತವರ್ಚಂದ್ ಅವರೇ ಈ ವಿಶ್ವವಿದ್ಯಾಲಯದ ಕುಲಪತಿಗಳು ಆಗಿರ್ತಕ್ಕಂಥ ಡಾಕ್ಟರ್ ಎಸ್ ಅವರೇ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಸಂಸ್ಕೃತ ವಿದ್ವಾಂಸರೇ ಎಲ್ಲ ಗೌರವಾನ್ವಿತರೆ ಘಟಿಕೋತ್ಸವದಲ್ಲಿ ಪದವಿಗಳನ್ನು ವಿವಿಧ ಪದವಿಗಳನ್ನು ಪಡೆದಿರ್ತಕ್ಕಂಥ ಎಲ್ಲ ವಿವಿಧ ಶ್ರೇಣಿಯ ಪದವೀಧರರೇ ಪೋಷಕರೇ ಎಲ್ಲ ಆತ್ಮೀಯ ಬಂಧುಗಳೇ ಮತ್ತು ಸ್ನೇಹಿತರೆ ಇದೊಂದು ರೀತಿ ನನಗೆ ವಿಶೇಷವಾದಂಥ ಒಂದು ಹೊಸ ರೀತಿಯಾದಂಥ ಅನುಭವ ಸಂಪೂರ್ಣವಾಗಿ ಸಂಸ್ಕೃತ ಭಾಷೆಯಲ್ಲಿ ಕಾರ್ಯಕ್ರಮ ನಡೀತಾ ಇದ್ದರೆ ಶಾಲೆಯಲ್ಲಿ ಓದುವಂಥ ಸಂದರ್ಭದಲ್ಲಿ ಸಂಸ್ಕೃತ ಕಲಿತಕ್ಕಂಥ ನೆನಪು ಬರ್ತಾ ಇತ್ತು ಆದರೆ ಶಾಲೆಯಲ್ಲಿ ಹೋದಾಗ ಕಮ್ಮಿ ಸಂಸ್ಕೃತ ಹೆಚ್ಚು ಇಂಗ್ಲೀಷ್ ಅಥವಾ ಕನ್ನಡದಲ್ಲಿ ಉತ್ತರ ಕೊಡ್ತಕ್ಕಂಥದ್ದು ನನ್ನ ಎಂಟನೇ ಮತ್ತು ಒಂಬತ್ತನೇ ಹತ್ತನೇ ತರಗತಿಯ ನೆನಪುಗಳನ್ನು ನಾನು ಮಾಡಿಕೊಂಡೆ ಆದ್ದರಿಂದ ಈ ಒಂದು ದಿನ ಗೌರವ ಡಾಕ್ಟರೇಟ್ ಪುರಸ್ಕೃತರು ಹಾಗೂ ಎಲ್ಲ ಈ ವೇದಿಕೆಯಲ್ಲಿ ಉಪಸ್ಥಿತರಿರುವ ಸಿಂಡಿಕೇಟ್ ಮತ್ತು ಎಲ್ಲ ಸದಸ್ಯರ ಅನುಮತಿಯೊಂದಿಗೆ ವಿಶ್ವವಿದ್ಯಾಲಯದ ಹತ್ತನೇ ಮತ್ತು ಹನ್ನೊಂದನೆಯ ಘಟಿಕೋತ್ಸವದಲ್ಲಿ ಈ ಒಂದು ಅವಕಾಶ ನನಗೆ ಲಭಿಸಿರ್ತಕ್ಕಂಥದ್ದು ಬಹುಶಃ ನನ್ನ इंदिना पुण्या ಅಂತ ಹೇಳಿ ಪೂರ್ವ ಜನ್ಮದ ಪುಣ್ಯ ಅಂತ ಹೇಳಿ ನಾನು ಭಾವಿಸುತ್ತೆ ಭಾವಿಸುತ್ತೇನೆ ಕರ್ನಾಟಕ ಸಜ್ಜನ ವಿದ್ಯಾಲಯಕ್ಕೆ 10ನೇ ಮತ್ತು 11ನೇ ದರ್ಜಾ ಸಮಾರಂಭದ ಉತ್ಸವದ ಉಪಸ್ಥಿತ ಆದರಣೀಯ ಕರ್ನಾಟಕ ಸರ್ಕಾರಕ್ಕೆ उच्च ಶಿಕ್ಷಣ మంత్రి ಎಂಜಿ ಸುಬ್ರಮಣ್ಯಜಿ ಶಿಕ್ಷಣ ಸಮಾರಂಭಕ್ಕೆ ಮುಖ್ಯ ಅತಿಥಿ ಆದರಣೀಯ ಪ್ರೊಫೆಸರ್ एच बी नागराज राव जी जिनका भाषण आपने और हमने सुना और उन्होंने संस्कृत के महत्व को बताते हुए संस्कृत में क्या क्या किया जा सकता है इन बातों का उल्लेख किया है विश्वविद्यालय की वाइस चांसलर आदरणीय डॉक्टर अहिल्या शर्मा जी सिंडिकेट एवं अकादमिक परिषद के, के सम्माननीय सदस्यगण विश्वविद्यालय परिवार के समस्त सदस्यगण मानद उपाधि प्राप्त करने वाले महानुभाव उपाधि प्राप्त करने वाले विद्यार्थी एवं उनके परिजन सामने बैठे अनेक ऋषि मुनि आचार्य प्राचार्य आदि सभी महानुभाव नमस्कार अस्वीन दीक्षांत समारोह सर्वेषां हृदय स्वागत करोगी संस्कृत शिक्षा में एक एकजुटता लाना छात्रों और शिक्षकों को संस्कृत अध्ययन के अवसर प्रदान करने एवं राष्ट्रीय और अंतर्राष्ट्रीय स्तर पर संस्कृत अनुसंधान के मानकों को उच्च स्तर पर ले जाना कर्नाटक संस्कृत विश्वविद्यालय के प्रमुख उद्देश्यों में से एक है इस विश्वविद्यालय ने विभिन्न गतिविधियों में अनेक पुरस्कार प्राप्त किए हैं और एक श्रेणी भी प्राप्त की है इसके लिए मैं विश्वविद्यालय संस्थान के सभी महानुभावों को हार्दिक स्वागत करता हूं और उनका अभिनंदन करता हूं और बधाई देता हूं। այդ դիճան ཁমারོ་ մեծ ਈ ಲೇಟೆಸ್ಟ್ ಅಪ್ಡೇಟ್ಸ್ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ನಾವು ನಿಮ್ಮೊಂದಿಗೆ